ಎಂ.ಎಂ.ಕೆ. ಮತ್ತು ಎಸ್. ಡಿ. ಎಂ. ಬಾಲಕಿಯರ ಪದವಿಪೂರ್ವ ಕಾಲೇಜಿನಲ್ಲಿ ಇಂದು 2025-26ನೇ ಶೈಕ್ಷಣಿಕ ವಾರ್ಷಿಕೋತ್ಸವ. ಹೊಗೆಯಾಡುವ ಕೊರಡಿನಂತೆ 100 ವರ್ಷ ಬದುಕುವುದಕ್ಕಿಂತ ಪ್ರಜ್ವಲಿಸಿ ಉರಿದು ಉಪಯುಕ್ತವಾಗುವ ಬೆಂಕಿಯಂತೆ ಬದುಕಬೇಕು: ಶ್ರೀಯುತ ಪ್ರತಾಪ್ ಸಿಂಹ. ಮೈಸೂರಿನ ಪ್ರತಿಷ್ಠಿತ ಎಂ.ಎಂ.ಕೆ. ಮತ್ತು ಎಸ್. ಡಿ. ಎಂ. ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ 2025-26ನೇ ಶೈಕ್ಷಣಿಕ ವರ್ಷದ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವು ಇಂದು ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಹ್ವಾನಿತರಾಗಿದ್ದ ಮಾಜಿ ಸಂಸದ ಶ್ರೀಯುತ ಪ್ರತಾಪ್ ಸಿಂಹ ಅವರು ಮಾತನಾಡುತ್ತಾ, ತಮ್ಮ ವಿದ್ಯಾರ್ಥಿ ಜೀವನವನ್ನು ಮೆಲುಕು ಹಾಕಿದರು. ವಿದ್ಯಾರ್ಥಿಗಳು ಪರಿಶ್ರಮಿಸಿದರೆ ಮಾತ್ರ ಒಂದು ಶಿಕ್ಷಣ ಸಂಸ್ಥೆ ಹೆಮ್ಮೆ ಪಡಲು ಸಾಧ್ಯ. ನಿಮ್ಮ ಪರಿಶ್ರಮದ ಮೇಲೆ ವಿದ್ಯೆ ನಿಮಗೆ ದೊರಕುತ್ತದೆಯೇ ಹೊರತು, ನೀವು ಯಾವ ಹಿನ್ನೆಲೆಯಿಂದ, ಯಾವ ಕೇರಿಯಿಂದ, ಯಾವ ಮೊಹಲ್ಲಾದಿಂದ ಬಂದಿರಿ ಎಂಬುದನ್ನು ವಿದ್ಯೆ ಕೇಳುವುದಿಲ್ಲ. ಮೆಡಿಕಲ್ ಇಂಜಿನಿಯರಿಂಗ್ ಮಾತ್ರ ಶಿಕ್ಷಣವಲ್ಲ. ವಿಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿಯೂ ನಿಮ್ಮನ್ನು ತೊಡಗಿಸಿಕೊಳ್ಳಿ. ಯುವಕರು ನವೋದ್ಯಮ ಸ್ಥಾಪಿಸುವ ಕಡೆಗೆ ಹೆಚ್ಚು ಒಲವನ್ನು ತೋರಿಸಿ ಮೈಸೂರಿನ ವಿಕಾಸಕ್ಕೆ ಕಾರಣರಾಗಬೇಕು ಎಂದರು. ಹೊಗೆಯಾಡುವ ಕೊರಡಿನಂತೆ 100 ವರ್ಷ ಬದುಕುವುದಕ್ಕಿಂತ ಪ್ರಜ್ವಲಿಸಿ ಉರಿದು ಉಪಯುಕ್ತವಾಗುವ ಬೆಂಕಿಯಂತೆ ಬದುಕಬೇಕು ಎಂದರು. ಆದಿ ಶಂಕರಾಚಾರ್ಯರು, ಸ್ವಾಮಿ ವಿವೇಕಾನಂದರು, ಶ್ರೀನಿವಾಸ ರಾಮಾನುಜನ್ ಮುಂತಾದ ಮಹಾನ್ ಶಕ್ತಿಗಳ ಆದರ್ಶ ಜೀವನ ಹಾಗೂ ದೇಶಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ವಿದ್ಯಾರ್ಥಿನಿಯರು ಮಾದರಿಯಾಗಿಸಿಕೊಳ್ಳಬೇಕೆಂದು ತಿಳಿಸಿದರು. ವಿಶೇಷ ಅತಿಥಿಗಳಾಗಿ ಆಹ್ವಾನಿತರಾಗಿದ್ದ ಶಾಲಾ ಶಿಕ್ಷಣ ಇಲಾಖೆಯ ಮೈಸೂರು ವಿಭಾಗದ ಉಪನಿರ್ದೇಶಕರಾದ ಶ್ರೀಮತಿ ನಾಗಮ್ಮ ಎಂಪಿ ಅವರು ವಿದ್ಯಾರ್ಥಿನಿಯರಿಗೆ ಶುಭ ಹಾರೈಸಿದರು. ಎಂ.ಎಂ.ಕೆ. ಮತ್ತು ಎಸ್. ಡಿ. ಎಂ. ಮಹಿಳಾ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಪ್ರೊಫೆಸರ್ ಎನ್ ಭಾರತಿ ಅವರು ಗೌರವ ಅತಿಥಿಗಳಾಗಿ ಆಹ್ವಾನಿತರಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ನಯನಕುಮಾರಿ ಅವರು ಕಾಲೇಜಿನ ವಾರ್ಷಿಕ ವರದಿಯನ್ನು ಮಂಡಿಸಿದರು. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಅಧ್ಯಯನದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರಿಗೆ ಬಹುಮಾನಗಳನ್ನು ನೀಡಲಾಯಿತು. ಪ್ರಸ್ತುತ ವರ್ಷದಲ್ಲಿ ಕ್ರೀಡಾ ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಲಾಯಿತು. ವಿದ್ಯಾರ್ಥಿನಿ ಕ್ಷೇಮಪಾಲನಾ ಅಧಿಕಾರಿಯವರಾದ ಶ್ರೀಮತಿ ಜಿತಾ ಕೇನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾಲೇಜಿನ ಎಲ್ಲ ಉಪನ್ಯಾಸಕರು, ಕಚೇರಿ ಸಿಬ್ಬಂದಿಗಳು, ವಿದ್ಯಾರ್ಥಿನಿಯರು, ಪೋಷಕರು ಸಭೆಯಲ್ಲಿ ಹಾಜರಿದ್ದರು. ಸಭಾ ಕಾರ್ಯಕ್ರಮದ ನಂತರ ಮನೋರಂಜನಾ ಕಾರ್ಯಕ್ರಮಗಳು ಜರುಗಿದವು.
ಇಲ್ಲ, ಆದರೆ ಸ್ವಾಮಿ ವಿವೇಕಾನಂದರು ಬದುಕಿದ್ದು ಕೇವಲ 39 ವರ್ಷ. ಆದರೆ 100 ವರ್ಷ ಆಯಿತು ಅವರು ತೀರ್ಕೊಂಡಾದ್ಮೇಲೂ ಕೂಡ ಇವತ್ತು ನೆನಪು ಮಾಡ್ಕೊಳ್ತೀವಿ. ಶ್ರೀನಿವಾಸ ರಾಮಾನುಜನ್ನು ಗ್ರೇಟೆಸ್ಟ್ ಮ್ಯಾಥಮೆಟಿಷಿಯನ್ನು. ಅವ್ರು ಇವತ್ತು ಬದುಕಿಲ್ಲ, 33 ಏಜಿಗೆ ಸತ್ತೋಗಿದ್ದವರು. ಅದು ಇವತ್ತು ಮ್ಯಾಥ್ಸ್ ಮತ್ತು ಶ್ರೀನಿವಾಸ ರಾಮಾನುಜನ್ನ ಪ್ರತ್ಯೇಕ ಮಾಡಲಿ ನೋಡ್ಲಿಕ್ಕಾಗತ್ತೆ ನಮ್ಮ ಕೈಲಿ? ನೀವು ಬ್ಯೂಟಿಫುಲ್ ಮೈಂಡ್ ಅಂತ ಒಂದು ರಸಲ್ ಕ್ರೋದ ಮೂವಿ ಇದೆ, ಹೋಗಿ ನೋಡಿ. ಅದರಲ್ಲಿ ಜಾನ್ ನ್ಯಾಶ್ ಅಂತ ಹೇಳಿ ಒಬ್ಬ ಮ್ಯಾಥಮೆಟಿಷಿಯನ್ ಸ್ಟೋರಿ ಬರುತ್ತೆ. ಅದರಲ್ಲಿ ಓಪನಿಂಗ್ ಕಾಮೆಂಟ್ ಹೇಳ್ತಾರೆ, "He can be compared to great mathematicians like Srinivas Ramanujan" ಅಂತ ಹೇಳ್ತಾರೆ. ಜಾನ್ ನ್ಯಾಶನ್ನ ಗ್ರೇಟೆಸ್ಟ್ ಮ್ಯಾಥಮೆಟಿಷಿಯನ್ ಆಗಿದ್ದಂಥ ಶ್ರೀನಿವಾಸ್ ರಾಮಾನುಜನಿಗೆ ಕಂಪೇರ್ ಮಾಡ್ಬೋದು ಅಂತ ಹೇಳಿದ್ರೆ, he was the standard. ಅವ ಒಂದು ಪ್ಯಾರಾಮೀಟರ್ ಆಗಿದ್ರು. ಬದುಕಿದ್ದು ಕೇವಲ 32, 33 ವರ್ಷಕ್ಕೆ ಕಲಾಶ. ಹಾಗೆ ಶಂಕರಾಚಾರ್ಯರು ಕೇವಲ 32 ವರ್ಷ ಬದುಕಿದ್ದು. ಇವತ್ತು ಹಿಂದೂ ಧರ್ಮ ಬೌದ್ಧ ಧರ್ಮದ ಹೊಡೆತದಲ್ಲಿ ನಾಶವಾಗಿ ಹೋಗ್ತಿತ್ತು. ಹಿಂದೂ ಧರ್ಮವನ್ನ ಇಡೀ ದೇಶವನ್ನ ಎಲ್ಲ ಕಡೆ ಕಾಲ್ನಡಿಗೆನಲ್ಲಿ ಹೋಗಿ 4 ಧಾಮಗಳನ್ನು ಸ್ಥಾಪನೆ ಮಾಡಿ ವಾಪಸ್ ಹಿಂದೂ ಧರ್ಮದ ಪುನಶ್ಚೇತನ ಆಗಲಿಕ್ಕೆ 32 ವರ್ಷ ಮಾತ್ರ ಬದುಕಿದಂಥ ಶಂಕರಾಚಾರ್ಯರದು ಅವ್ರದ್ದು ಸಿಂಗಲ್ ಹ್ಯಾಂಡೆಡ್ ಕಾಂಟ್ರಿಬ್ಯೂಷನ್ ಇದೆ. ಜ್ಞಾನದೇವರು ಬದುಕಿದ್ದು ಕೇವಲ 21 ವರ್ಷ, ರಾಮತೀರ್ಥರು ಬದುಕಿದ್ದು 32 ವರ್ಷ. ಅತ್ಯಂತ ಕಡಿಮೆ ಸಂದರ್ಭದಲ್ಲಿ ಕಡಿಮೆ ವರ್ಷ ಅವರು ಬದುಕಿದ್ರು ಕೂಡ ಇವತ್ತು ನೆನಪು ಮಾಡ್ಕೊಳ್ತೀವಿ. ಯಾಕೆಂತಂದ್ರೆ ಅವರ ಬದುಕು ಅನ್ನೋದಿದೆಯಲ್ಲ ಅಷ್ಟು ಆದರ್ಶವಾಗಿದೆ. ಅಲ್ಪ ಕಾಲ ಬದುಕಿದ್ರು ಕೂಡ ಬಹಳ ಅರ್ಥಪೂರ್ಣವಾಗಿ ಬದುಕಿದ್ರು. ನಿಮ್ಮನ್ನು ನಾನು ಅಷ್ಟೇ ಹೇಳೋದು, ನಿಮಗೆ ಆಯುಷ್ಯ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಅರ್ಥಪೂರ್ಣವಾಗಿ ಬದುಕಿ. ಅರ್ಥಪೂರ್ಣವಾಗಿ ಬದುಕೋದು ವಿದ್ಯೆಯ ಮುಖಾಂತರವಾಗಿ, ನಿಮ್ಮ ಸಾಧನೆ ಮುಖಾಂತರ ಬದುಕಿ ಬಗ್ಗೆ. ನಾಳೆ ಬೆಳಗ್ಗೆ ನೀವೆಲ್ಲರೂ ಕೂಡ ಮ್ಯಾರೇಜನ್ನು ಮಾರ್ಕೆಟ್ನಲ್ಲಿ ನಿಮ್ಮ ಆಯ್ಕೆ ಅನ್ನೋದು, ನಿಮ್ಗೆ ಯಾರೋ ಲೈಫ್ ಪಾರ್ಟ್ನರ್ ಅಂತ ಬೇಕು ಅಂತ ತಿಳ್ಕೊಳ್ಳಿ. ಇವಾಗ ಓದಲಿಲ್ಲ ಹಿಂಗೆ ಇನ್ಸ್ಟಾಗ್ರಾಮು ಅವು ಇವು ಅನ್ಕೊಂಡಿದ್ರೆ ನಾಳೆ ಬೆಳಗ್ಗೆ ಏ ಒಳ್ಳೆ ಹುಡುಗ, ಅವ್ರ ಅಪ್ಪ ಇಷ್ಟು ಮಾಡಿಟ್ಟಿದ್ದಾನೆ, ಎಲ್ಲ ಒಳ್ಳೆ ಜಾಬಲ್ಲಿದ್ದಾನಂತೆ, ಹಣ ಇಷ್ಟಿದೆಯಂತೆ, ಏ ಒಳ್ಳೆ ಸಂಬಂಧ ಅಂತಾರೆ. ಒಳ್ಳೆ ಸಂಬಂಧ ಯಾವ್ದ್ರಿಂದ ಅಳಿತಾರೆ? ಒಳ್ಳೆ ಸಂಬಂಧ ಅವರಪ್ಪ ಎಷ್ಟು ಕೂಡಿಟ್ಟಿದ್ದಾನೋ ಅದ್ರ ಮೇಲೆ ಒಳ್ಳೆ ಸಂಬಂಧ ಇದು ಮಾಡ್ತಾರೆ. ನಿಮ್ಮ ಮನಸ್ಸಿನ ಭಾವನೆಗಳೇನು, ನಿಮಗೆ ಯಾರ ಆಯ್ಕೆ ಬೇಕು, ನಿಮಗೆ ಎಂಥವ್ರದ್ದು ಒಂದು ವೇವ್ ಲೆಂತ್ ಯಾರ ಹತ್ರ ಮ್ಯಾಚ್ ಆಗುತ್ತೆ, ಇದನ್ನು ಕೇಳಲ್ಲ. ನೀವು ಇದೇ ಥರ ನೀವು ಓದ್ದಲೇ ಕೊನೆಗೆ ಹೋಗಿ ತಲೆ ಕೊಡುವಂಥ ಒಂದು ಪರಿಸ್ಥಿತಿನೇ ನೀವು ತಂದಿಟ್ಕೊಳ್ತೀರಿ. ನಿಮಗೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಬೇಕು. ನನಗೊಂದು ಮಗಳಿದ್ದಾಳೆ, ಅದಕ್ಕೋಸ್ಕರ ನಿಮಗೆ ಹೇಳ್ತೀನಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕು, ನಿಮ್ಮ ದುಡ್ಡನ್ನ ನೀವು ದುಡಿಬೇಕು. ನಾಳೆ ಬೆಳಗ್ಗೆ ಯಾರ ಹತ್ರ ಹೋಗಿ ಕೈ ಚಾಚುವಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೊಂದೇ ದಾರಿ ಇರೋದು ಓದುವಂಥದ್ದು. ನಾವೆಲ್ಲ ಬೆಳಗ್ಗೆ ಎದ್ದು ಸಾಮಾನ್ಯವಾಗಿ ಈಗೆಲ್ಲ ಮೊಬೈಲ್ ಇಟ್ಕೊಂಡಿರ್ತೀವಿ. ನಮಗೆ ಪ್ರೀತಿ ಪಾತ್ರರನ್ನ, ಅಪ್ಪ ಅಮ್ಮನ್ನ, ದೇವ್ರ ಫೋಟೋನ ಮೊಬೈಲ್ ಸ್ಕ್ರೀನಲ್ಲಿ ಇಟ್ಕೊಂಡಿರ್ತೀವಿ. ಎದ್ದ ಕೂಡಲೇ ನೋಡ್ತೀವಿ ಫಸ್ಟು. ಮೊದಲೆಲ್ಲ ನಮ್ಮ ಭಾರತದ ಪರಂಪರೆಯಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಕೈಯನ್ನು ಹೀಗೆ ಈ ಪಾಮ್ ಏನಿದೆ ಅದನ್ನು ಉಜ್ಜಿ ಹೀಗೆ ನೋಡ್ತಾ, ಕರಾಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಹೇಳೋದು. ಇದರ ಅರ್ಥ ಇಷ್ಟೇ, ಕರಾಗ್ರೇ ವಸತಿ ಲಕ್ಷ್ಮಿ ಅಂದರೆ ಇನ್ your finger tips Lakshmi ಇದ್ದಾಳೆ. ದುಡ್ಡನ್ನು ಹೀಗೆ ಎಣಿಸ್ತೀವಲ್ಲ, ದುಡ್ಡಿಗೆ ಲಕ್ಷ್ಮಿ. ಕರಮಧ್ಯೆ ಸರಸ್ವತಿ, ಮಧ್ಯದಲ್ಲಿ ಸರಸ್ವತಿ ಇದ್ದಾಳೆ ಅಂತ. ಕರಮೂಲೆ ಅಂದರೆ ಈ ರಿಸ್ಟ್ ಏನಿದೆಯಲ್ಲ, ಕರಮೂಲೆ ಸ್ಥಿತೇ ಗೌರಿ ಅಂತೇಳಿ ಹೇಳ್ತೀವಿ, ಅಂದರೆ ದುರ್ಗೆ.
ದುಡ್ಡಿಗೆ ಲಕ್ಷ್ಮಿ, ವಿದ್ಯೆಗೆ ಸರಸ್ವತಿ, ಶಕ್ತಿಗೆ ದುರ್ಗೆ. ಮೂರು ಜನ ಹೆಣ್ಮಕ್ಳೇ ತಾನೆ, ಮೂರು ಜನ ಮಹಿಳೆಯರಲ್ವ? ನಿಮ್ಮ ಹತ್ರ ಬಹಳ ಶಕ್ತಿ ಇದೆ, ಅದನ್ನು ಬಳಸ್ಕೊಳ್ಳಿ. ಇವತ್ತು ಪ್ರಪಂಚ, ಒಂದು ಸಂಸಾರ ಯಾವುದೇ ಆಗಲಿ ನಡೆಯುವಂಥದ್ದು ಒಬ್ಬ ಹೆಣ್ಣಿನ ಶಕ್ತಿಯಿಂದ. ಈ ಭೂಮಿಯನ್ನು ಕೂಡ ಭೂತಾಯಿ ಅಂತಲೇ ಹೇಳ್ತೀವಿ. ನಮ್ಮ ಕರ್ನಾಟಕನ ನಾವು ಹೇಳ್ತೀವಿ ಭುವನೇಶ್ವರಿ ತಾಯಿ ಅಂತೀವಿ, ಭಾರತ ಮಾತೆ ಅಂತ ಹೇಳ್ತೀವಿ. ಹೆಣ್ಣಿಗೆ ಅತಿ ಹೆಚ್ಚು ಗೌರವವನ್ನು, ಮಾನ್ಯತೆಯನ್ನು, ಸ್ಥಾನವನ್ನು ಕೊಟ್ಟಿರುವಂತಹ ದೇಶದಲ್ಲಿ ನೀವೆಲ್ಲ ಬದುಕಿದಿರಿ. ಆ ಸ್ಥಾನ, ಗೌರವ, ಮಾನ್ಯತೆಯನ್ನು ನೀವು ಪಡ್ಕೊಳ್ಳುವಂಥದ್ದು ವಿದ್ಯೆಯ ಮುಖಾಂತರ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. All the best for you.
ತಜ್ಜಂ ತಕ್ಕಿಟ್ಟ ಝಂ ತಕುಂಧಟಿ ಕಿಟ ತಕ.
ತಾಂ ತಾಂ ತಜ್ಜಂ ತಕಿಟ ಜಂ ತಕುಂತರಿ ಕಿಟ ತಗ ಧೀಂ ಧೀಂ ತಜ್ಜಂ ತಕಿಟ ಜಂ ತಕುಂತರಿ ಕಿಟ ತಕ.
ತಕ್ಕುಂ ಧಟ್ಟಿ ತಕುಂಧಟಿ ಕಿಟ ತಕ ಕುಕ್ಕುಂ ಧಟ್ಟಿ ಕುಕ್ಕುಂ ಧಟಿ ಕಿಟ ತಕ ತಕ್ಕುಂ ಧಟ್ಟಿ ತಕುಂ ಧಟಿ ಕಿಟ ತಕ ಕುಕ್ಕುಂ ಧಟ್ಟಿ ಕುಕ್ಕುಂ ಧಟಿ ಕಿಟ ತಕ.
ತಕುಂತರಿ ತಕುಂತರಿ ಕಿಟ ತಕ ಕುಕ್ಕುಂತರಿ ಕುಕುಂತರಿ ಕಿಟ ತಕ ತಕುಂತರಿ ತಕುಂತರಿ.